ಎಲ್ಲ ಅಭಿಮಾನಿ ದೇವರುಗಳಿಗೂ ನಮಸ್ಕಾರ. ನಾನು ನಿಮ್ಮ KalaChandana. Welcome back to my YouTube channel. ನಿನ್ನೆ ನಮ್ಮ ಗುರುಗಳ ಮನೆಗೆ ಬರೋಕ್ಕಾಗಲಿಲ್ಲ, ಸೊ ಅದಕ್ಕಾಗಿ ಇವತ್ತು ಅವ್ರನ್ನ ಮೀಟ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ರೆಡಿಯಾಗಿ ನಾನು ಕೆಲಸ ಕಾರ್ಯಗಳೆಲ್ಲ ಮುಗಿಸಿ ಬಂದಿದ್ದೀನಿ. ಓಕೆ, ಬರ್ತಾಯಿದ್ದೀನಿ ಈಗ ನೋಡಿ. ಸಾರ್, ಏನು ಸಾರ್ ಇಷ್ಟೊಂದು ಮಳೆ ನಿಮ್ಮ ಮನೆ ಹತ್ರ?
ನಮ್ಮ ಕಡೆ ಹೋಗ್ಬಿಟ್ರು ಅಂತ ಈಗ
ಹಾಂ ಹಾಂ, ನೀವು ಇಲ್ಲೇ ಕೂತ್ಕೊಂಡ ಸರ್ ಬರೆಯೋದು ನೀವು?
ಯಾರು ಸಾಮಾನ್ಯ ಎಲ್ಲ ಕಡೆ ಇಲ್ಲೂ ಬರೀ ಅಲ್ಲೂ ಇರ್ತೀನಿ ಕೆಳಗಡೆ, ಹಾಗೇನು ಇದೇ ಅಂತ ಏನಿಲ್ಲ.
ಹಾಂ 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 ಹಾಂ. ಈಗ ನಿಮ್ಮ ದಿನಚರಿ ಏನು ಸರ್?
ಓದೋದು, ಬರೆಯೋದು, ಕ್ರಿಕೆಟ್ ನೋಡೋದು, ಏನಾದ್ರು ಅಡುಗೆ ಮಾಡಬೇಕು ಅಂದರೆ ಮಾಡೋದು, ವಾಕಿಂಗ್ ಮಾಡೋದು, ಏ ಏನಿಲ್ಲ.
ಹಾಂ ಹಾಂ, ಓಕೆ, ಹಾಂ ಹಾಂ,
ದಿವಸನೂ ನಾನು ಆ್ಯಕ್ಟಿವ್ ಆಗಿ ಈಗ ನಿನ್ನ ಹತ್ರ ಇಷ್ಟು ಮಾತಾಡಿದೆ, ಈಗ ಹೋಗ್ತೀನಿ, ಈ ಪುಸ್ತಕ ಓದ್ತಾ ಇದ್ದೀನಿ, ಇದು ಓದ್ತೀನಿ, ಗೊತ್ತಾಯ್ತಲ್ಲ.
ಹೌದು ಸರ್. ಹಾಂ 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 ಹಾಂ
ಇದಾದ ತಕ್ಷಣ ಕ್ರಿಕೆಟ್ ಶುರುವಾಗುತ್ತೆ, ಕ್ರಿಕೆಟ್ ನೋಡ್ತೀನಿ.
ಹಾಂ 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 ಹಾಂ, ಓಕೆ,
ಹಾಂ, ಸಾಯಂಕಾಲ ಆಯಿತು, ಬಂದ ತಕ್ಷಣ ನನ್ನ ಹೆಂಡ್ತಿಗೆ ಟೀ ಮಾಡ್ಕೊಡ್ತೀನಿ, ಎಲ್ಲ ಕಾಫಿ, ನಾ ಟೀ ಕುಡಿತೀನಿ.
ಹಾಂ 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 ಹಾಂ.
ಇಲ್ಲ ಸ ರಾತ್ರಿ ಹೊತ್ತಿಗೆ ಅಡುಗೆ ಮಾಡೋದೇನೋ ಚೆನ್ನಾಗಿಲ್ಲ ಅಂತಂದ್ರೆ ತಿರ್ಗೊಂಬರ್ದ ಮೊಟ್ಟೆ ಏನಾದ್ರು ಮಾಡ್ತೀನಿ, ಮುದ್ದೆ ಬೇಕು ಮುದ್ದೆ ಮಾಡ್ತೀನಿ, ಎಲ್ಲ ಮಾಡ್ತೀನೋ, ನೀನೇನು ಚಿಂತೆ ಮಾಡಬೇಡ.
ಓಹೋ ಹೋ ಹೋ. ನಾನೇ
ನಾನು ನನಗೆ ಕೇಳ್ತಾರಲ್ಲ, ರಿಟೈರ್ ಆದಮೇಲೆ ಬೋರು, ಏನೂ ಇಲ್ಲ,
ಹಾಂ, ರಿಟೈರ್ಡ್ ಆದಮೇಲೆ ಬೋರು ಗೀರು ಏನಿಲ್ಲ.
ಯಾರು.
ನಾನು ಅದನ್ನೇ ಸರ್ ಯೋಚನೆ ಮಾಡೋದು, ರಿಟೈರ್ಡ್ ಆಯ್ತಲ್ಲ ಏನು ಇಷ್ಟು ದಿನ ಅಂದ್ರೆ ಕೆಲಸ ಮಾಡ್ತಾಯಿದ್ರು, ಒಂದು ಬೇಸರ ಕಳೀತಿತ್ತು.
ಹಾಂ, ಆ ಕೆಲ ಇಲ್ಲಪ್ಪ, ಆ ಕೆಲಸ ಮಾಡ್ತಿದ್ದೇನು ಖುಷಿ ಕೆಲಸ ಅಲ್ಲ.
ಹಾಂ
ಸಿಲೆಬಸ್ ಅನ್ನು ಟೀಚ್ ಮಾಡೋದೊಂದು ಖುಷಿ ಕೆಲಸವಾ? ನಾನ್ ಸೆನ್ಸ್ ಅದು. ಇದೇ ಖುಷಿಯಾಗುತ್ತೆ. ಬೆಳಗ್ಗೆ ಒಳ್ಳೆ ಸ್ಕ್ವಾಡ್ ಇದೆಯಪ್ಪ ನಮಗೆ ಇಲ್ಲಿ.
ಹ್ಞೂ ಹ್ಞೂ ಹಾಂ
ಅಲ್ಲಿ ಹೋಗಿ ಅವರೆಲ್ಲ ಒಟ್ಟಿಗೆ ಸೇರ್ಕೊಳ್ತೀವಿ, ಸ್ವಲ್ಪ ವಾಕಿಂಗ್ ಮಾಡ್ತೀವಿ, ಬರ್ತೀವಿ.
ಹ್ಞೂ
ಬರುವಷ್ಟರಲ್ಲಿ ತಿಂಡಿ ತಿಂದು ನನ್ನ ಹೆಂಡತಿ ಅಷ್ಟೊತ್ತು ಕಳಿಸ್ಬೇಕಾದ್ರೆ ಹತ್ತುವರೆ ಹನ್ನೊಂದು ಆಗುತ್ತೆ.
ಹಾಂ
ಆಮೇಲೆ ಕೂತ್ಕೊಂಡು ನಾನು ಓದೋದು ಬರೆಯೋದು ಏನಿದೆ ಅದು ಮಾಡ್ತಾ ಇರ್ತೇನೆ. ಮಧ್ಯಾಹ್ನ ಊಟ ಆಗುತ್ತೆ, ನಿದ್ದೆ ಬರುತ್ತೆ, ಹೆಂಡತಿ ಬರ್ತಾಳೆ, ಕಾಫಿ ಟೀ ಆಗುತ್ತೆ. ಅಷ್ಟರಲ್ಲಿ ಯಾವ್ದಾದ್ರು ಬರೀಬೇಕು, ಸಣ್ಣ ಕತೆನೋ ನಾಟಕನೋ ಓದೋದು. ನೋಡಿಲ್ಲಿ ಇಲ್ಲೆಲ್ಲ ಇದಾವಲ್ಲ, ಇಲ್ಲಿ ಇವೆಲ್ಲ ಓದಬೇಕು.
ಸರಿ, ಆದರೂ ಭಾಳ ಪುಸ್ತಕಗಳು ಮಡಗಿದ್ದೀನಿ.
ಈಗ ನಾನು ಪರ್ಚೇಸ್ ಮಾಡಿಟ್ಟಿರೋದನ್ನ ಎಲ್ಲ ಓದಿಲ್ಲ.
ಹಾಂ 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 ಹಾಂ
ಆಮೇಲೆ ಈಗ ಗೊತ್ತಾಗ್ತಾ ಇದೆ, ರಿಟೈರ್ ಆಗೋಕ್ಕಿಂತ ಮೊದಲು ಏನಿದ್ನೋ ರಿಟೈರ್ ಆದ ಮೇಲೆ ಅದನ್ನು ನಾಲ್ಕೈದು ಪಟ್ಟು ಓದಿ ವಿಷಯ ತಿಳ್ಕೊಂಡ್ಬಿಟ್ಟಿದ್ದೀನಿ.
ಹಾಂ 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 ಹಾಂ
ಅವಾಗ ಇಷ್ಟೆಲ್ಲ ನನಗೆ ಗೊತ್ತಿರಲೇ ಇಲ್ಲ, ನಾನೀಗ ಮಾಡೇ ಇರಲಿಲ್ವಲ್ಲ, ಸುಮ್ಮನೆ ತರ್ತಿದ್ದೆ.
ಹಾಂ ಹಾಂ
ಕಾಲೇಜಿಗೆ ಹೋಗೋದು, ಪಾಠ ಮಾಡೋಕ್ಕೆ ಏನು ಬೇಕೋ ಅದು ಮಾಡಬೇಕಿತ್ತು.
ಹಾಂ
ಅಲ್ವೇನೋ? ಈಗ ಹಂಗಲ್ಲ, ಓದು ಜಾಸ್ತಿ ಇದೆ.
ಹಾಂ
ಈ ಓದನ್ನ ಏನಾದ್ರು ಒಂದು ಇಪ್ಪತ್ತು ವರ್ಷದ ಹಿಂದೆಲೇ ನಾನು ಓದ್ಬಿಟ್ಟಿದ್ರೆ ಹೆಂಗಿರ್ತಿತ್ತು ಅಂತ ಅನ್ಸುತ್ತೆ ಈಗ. ಹಾಗೆ ರಿಟೈರ್ ಆದಮೇಲೆ ಈ ಏನೂ ಇರೋದಿಲ್ಲ, ಅವ್ರಿಗೆ ಕಷ್ಟ, ನಮ್ಮಂಥವ್ರಿಗೆ ಏನೂ ಅಲ್ಲಪ್ಪ. ಹಾಂ, ಎಲ್ಲ ಓದ್ಬೋದು.
ಓಕೆ. ಇದು ನಮ್ಮ ಭದ್ರಪ್ಪ ಸರ್ನ ಒಂದು ದಿನಚರಿಯ ದಿನಚರಿ ನೋಡಿ.
ನೀನು ಹೊಡ್ಕೊಂಡೇ ಬಿಟ್ಟ ಹೊಡ್ಕೊಂಡೇ ಬಿಟ್ಟೇನೋ.
ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಒನ್ ಅವರ್ ಈಗ ನಾನು ಇವರು ಕೂತ್ಕೊಂಡು ಮಾತಾಡಿದೀವಿ. ಈ ಮಳೆ ನೋಡ್ತಾ ಮಾತ್ರ ತುಂಬಾ ಸಖತ್ತಾಗಿ ಇವತ್ತು ಡಾಲಿ ತುಂಬಾ ಸಖತ್ತಾಗಿ ಇವತ್ತೊಂದು ದಿನ ಎಂಜಾಯ್ ಮಾಡಿದೀವಿ. ಹ್ಮ್ ಸರಿ ಸರ್.
ಆಯಿತು, ಒಳ್ಳೇದು.
ಹಾಂ,
ಈಗ ಅದನ್ನ ಆಮೇಲೆ ಮಾಡ್ತೀನಿ ನಾನು.
ನಮ್ಮ ಸರ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಎರಡು ಅವರ್ ಕೂತ್ಕೊಂಡು ಮಾತಾಡಿದೀವಿ ಅವ್ರ ಮನೇಲಿ. ಒಂದು ನಿಮಿಷನೂ ಬೋರ್ ಅನ್ಸ್ಲಿಲ್ಲ. ಅವ್ರು ಹೇಳೋ ವಿಚಾರಗಳು ಒಂಥರ ಹಾಗೆ ಇರ್ತವೆ ನಮಗೆ. ಆಮೇಲೆ ನನಗೆ ಎರಡು ಬುಕ್ ಕೊಟ್ಟು ಕಳಿಸಿದ್ರು, ಒಂದು ನಾಟಕ, ಒಂದು ಸ್ಕ್ರಿಪ್ಟು. ಅದು ಯಾವುದು ಅಂತಂದ್ರೆ ಅಂಧ ಗಾಂಧಾರ ಮತ್ತು ಕಾಮಕಸ್ತೂರಿ ಅನ್ನೋ ಎರಡು ನಾಟಕ ಇರೋಂಥ ಒಂದು ಸ್ಕ್ರಿಪ್ಟು. ಎರಡು ಅರ್ಧ ಗಂಟೆಗೆ ಅದನ್ನ ಏಕಾಂಕ ನಾಟಕ ಸ್ಪರ್ಧೆಗೆ ಮಾಡಿಸ್ಬೋದು, ಅದನ್ನೊಂದು ಕೊಟ್ಟರು. ಮತ್ತೆ ಇನ್ನೊಂದು ಪುಸ್ತಕ ಕೊಟ್ಟರು, ಅದು ಇಂಗ್ಲೀಷಲ್ಲಿರೋ ಕವಿತೆಗಳನ್ನ ಕನ್ನಡಕ್ಕೆ ಟ್ರಾನ್ಸ್ಫರ್ ಆಗಿರೋದು. ಎರಡನ್ನು ಹೋಗಿ ಓದೋ ಅಂತ ಕೊಟ್ಟರು. ಆಯಿತು ಸರ್ ಅಂತ ಅಂದ್ಬಿಟ್ಟು ನನಗೆ ಅಷ್ಟೊಂದು ಒಂದಷ್ಟು ನನಗೆ ಏನಾದರೂ ಸಲಹೆಗಳು ಬೇಕಾದಾಗ ಇವ್ರ ಹತ್ರ ಬಂದು ಮಾತಾಡ್ಕೊಂಡು ಹೋದ್ರೆ ಒಂದು ಮೈಂಡ್ ಫ್ರೀ ಆಗುತ್ತೆ, ಮತ್ತೆ ಏನಾರ ಒಂದು ಸಿಗ್ತದೆ ಒಟ್ಟಿನಲ್ಲಿ ಇವ್ರ ಹತ್ರ ಬಂದರೆ. ಅದೇ ಈಗ ಇಲ್ಲಿಂದ ಮುಗಿಸ್ಕೊಂಡು ಹೊರಡೋಣ ಬನ್ನಿ, ನೋಡೋಣ ನೆಕ್ಸ್ಟ್ ಏನೈತೆ. ಎರಡು ಮಾವಿನಕಾಯಿ ಸಿಕ್ಕಿತು, ಮನೆಗೆ ತಗೊಂಡೋದ್ರೆ ತುಂಬಾ ಖುಷಿ ಪಡ್ತಾರೆ. ಇದನ್ನ ಇಲ್ಲಿ ಇಟ್ಟಿರೋಣ, ಅಲ್ಲೇ ಇರಲಿ. ಎರಡು ಮಾವಿನಕಾಯಿ ಸೂಪರ್ ಆಗಿರೋದು ಸಿಕ್ಕಿತು, ಮನೆಯವರು ತಿಂದ್ರೆ ತುಂಬಾ ಖುಷಿ ಪಡ್ತಾರೆ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ತುಂಬಾ ಕುತೂಹಲ ಕುತೂ. ಓಕೆ, ಈಗ ಈ ಬ್ಲಾಗ್ನ ಎಂಡ್ ಮಾಡೋಣ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ at Kalachandana one four three eight YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you very much.